ಶರಣ ಸಂಕುಲಕ್ಕೆ ಸ್ವಾಗತ. ಗುರು आणि लिंग जंगमाची सेवा, देही मज देवा जन्मोजन्मी. रुद्राक्षाच्या माळा भस्म लांगू बाळी, हेची चंद्रमौळी देही मज, तीर्थ आणि प्रसाद मंत्र षडक्षरा. धावू उमारमण जन्मोजन्मी, हावो दीपिरे पतंग, सुखे जळी आपुले अंग, ಶ್ರೀ ಮನ್ಮಥ ಸ್ವಾಮಿ. ಏನಿದು? ಯಾರು ಇವರು? ಬನ್ನಿ ತಿಳಿಯೋಣ. ಶರಣ ಸಂಕುಲದ ಅದ್ಭುತ ಕಥನದೊಂದಿಗೆ ಆರಂಭಿಸೋಣ. ನಿಮ್ಮೆಲ್ಲರ ಜೊತೆ ನಾನು ದೃಶ್ಯ ಕಾವ್ಯ ಮೂಲಕ ಶರಣರ, ಸಂತರ, ಸೂಫಿಯರ ಕಥೆಯನ್ನು ಹೇಳುತ್ತಾ ಬಂದಿದ್ದೀನಿ. 1,00,096 ಶರಣರು. ಆ ಶರಣರಲ್ಲಿ ಅದೆಂಥ ಪವಾಡ ಮಾಡಿದರು. 12ನೇ ಶತಮಾನದಲ್ಲಿ 1,00,096 ಶರಣ ಒಟ್ಟುಗೂಡಿಸಿ ವಚನ ಸಾಹಿತ್ಯದ ಮೆರುಗು ನೀಡಿದವರು ಬಸವಣ್ಣವರು. ಸಾಹಿತ್ಯ ಕ್ರಾಂತಿಯನ್ನು ಮಾಡಿದ ಬಸವಣ್ಣವರು, ಅಲ್ಲಮಾದಿ ಪ್ರಭುಗಳು, ಜಂಗಮರು, ಶರಣರನ್ನ ಒಟ್ಟುಗೂಡಿಸಿ ಸಾಗಿದವರು ಬಸವಣ್ಣವರು. ಅದಕ್ಕಿಂತ ಮುಂಚೆ ಸಾಕಷ್ಟು ಶರಣರು, ಸೂಫಿ ಸಂತರೆಲ್ಲ ಆಗಿ ಧರ್ಮ ಜಾಗೃತಿಯನ್ನು ಮಾಡಿದರು. 12ನೇ ಶತಮಾನದಲ್ಲಿ ಬಸವಣ್ಣವರು, ನಂತರ ಸಾಕಷ್ಟು ಶರಣರು ಬರ್ತಾರೆ. ಆ ಸಾಲಿನಲ್ಲಿ ನಿಲ್ಲುವರು. ನನಗೆ ಮೋಕ್ಷ ಬೇಡ, ಗುರುಲಿಂಗ ಜಂಗಮ ಜನರ ಸೇವೆಯೇ ಸಾಕು, ಸಮಾಜ ಸೇವೆಯೇ ಸಾಕು. ಮಹಾಮಹಿಮ ಶ್ರೀ ಮನ್ಮಥ ಸ್ವಾಮಿಗಳು ಜನಿಸಿ ಬರ್ತಾರೆ 15ನೇ ಶತಮಾನದಲ್ಲಿ. 12ರಿಂದ 2 ಶತಮಾನ ಮಧ್ಯ ಸ್ವಲ್ಪ ವೀರಶೈವ ಧರ್ಮ ಮತ್ತು ವೈಷ್ಣವ ಪಂಥದ ಸ್ವಲ್ಪ ಕುಂಠಿತಗೊಂಡಾಗ ಜನ್ಮವಿತ್ತು ಬಂದವರೇ ಶ್ರೀ ಮನ್ಮಥ ಸ್ವಾಮಿಗಳು. ಇಲ್ಲಿ ಮನ್ಮಥ ರಾಜ ಬೇರೆ, ಮನ್ಮಥ ಸ್ವಾಮಿಗಳು ಬೇರೆ. ಪುರಾಣದ ಐತಿಕ ಪ್ರಕಾರ ಮನ್ಮಥ ರಾಜ ಆ ಕತೆ ಬೇರೆ. ಇಲ್ಲಿ ನಾನು ಹೇಳಿ ಹೊರಟಿದ್ದು ಮನ್ಮಥ ಸ್ವಾಮಿಯ ಕಥೆಯನ್ನು. 15ನೇ ಶತಮಾನದಲ್ಲಿ ಜನಿಸಿ ಬರ್ತಾರೆ ಮನ್ಮಥ ಸ್ವಾಮಿಗಳು. 15ನೇ ಶತಮಾನದಲ್ಲಿ ಒಂದು ಕಡೆ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ವೀರಶೈವ ಧರ್ಮದ ಜಾಗೃತಿಯಲ್ಲಿ ಒಂದು ಕಡೆ ತೊಡ್ಕೊಂಡ್ರೆ, ಇನ್ನೊಂದು ಕಡೆ ಮಹಾರಾಷ್ಟ್ರ ರಾಜ್ಯದ ಬೀಡ್ ಜಿಲ್ಲೆಯಲ್ಲಿ ಜನಿಸಿ ಬಂದವರೇ ಮನ್ಮಥರಾಜರು. ಇದಕ್ಕಿಂತ ಪೂರ್ವದಲ್ಲಿ ಶ್ರೀ ಏಕನಾಥ ಮಹಾರಾಜರು, ಶ್ರೀ ಶಾಂತಲಿಂಗ ಯೋಗಿಗಳು ಜನ್ಮ ತಾಳಿ ಧರ್ಮ ಜಾಗೃತಿಯನ್ನು, ವೈಷ್ಣವ ಪಂಥದ ವಾರಕರಿ ಪಂಥವನ್ನು ಅವರು ಮುನ್ನಡೆಸ್ತಾ ನಡೀತಾ ಇದ್ದಾರೆ. ಅಂಥ ಸಾಲಿನಲ್ಲಿ ನಿಲ್ಲುವರೇ ಶ್ರೀ ಮನ್ಮಥ ಸ್ವಾಮಿಗಳು. ಮರಾಠಿಯ ಅಭಂಗಗಳ ಮೂಲಕ ಏಕನಾಥರು ಅವರ ಪರಂಪರೆಯನ್ನು ಜಾಗೃತಗೊಳಿಸಿದವರು. ಅದಾದ ನಂತರ ಬಂದವರೇ ಈ ಪರಂಪರೆಯ ಪರ್ವತಕ್ಕಾಗಿ ಶ್ರೀ ಶಾಂತಲಿಂಗ ಯೋಗಿಗಳು ಇದನ್ನು ಮುನ್ನಡೆಸ್ಕೊಂಡು ಬರ್ತಾರೆ. ನಂತರ ಬಂದವರೇ ಶ್ರೀ ಮನ್ಮಥ ಸ್ವಾಮಿಗಳು. ಮಹಾರಾಷ್ಟ್ರ ರಾಜ್ಯದ ಬೀಡ್ ಜಿಲ್ಲೆಯ ನಿಸರ್ಗದಲ್ಲಿ ಕಪಿಲಾಧಾರ ಕ್ಷೇತ್ರದಲ್ಲಿ ಶ್ರೀ ಯೋಗಾಂಗ ಸಿದ್ಧಿ ಪುರುಷ ಶಾಪಾನುಗ್ರಹ ಸಮರ್ಥರಾದಂಥ ಶ್ರೀ ನಾಗೇಶ್ವರ ಸ್ವಾಮಿಗಳ ವರಪ್ರಸಾದದಿಂದ ತಾಯಿ ಪಾರ್ವತಿ, ತಂದೆ ಶಿವಲಿಂಗಪ್ಪ ಗರ್ಭದಲ್ಲಿ ಜನಿಸಿದವರೇ ಶ್ರೀ ಮನ್ಮಥ ಸ್ವಾಮಿಗಳು. ಶ್ರೀ ಮನ್ಮಥ ಸ್ವಾಮಿಗಳು ಕ್ರಿಸ್ತಶಕ 1560ರಲ್ಲಿ ನೇಕ್ನೂರು ಗ್ರಾಮದಲ್ಲಿ ಆಧ್ಯಾತ್ಮಿಕ ಬೀಡಾದಂಥ ಬೀಡ್ ಜಿಲ್ಲೆಯಲ್ಲಿ ಜನಿಸ್ತಾರೆ. ಕಪಿಲಾ ಧಾರಾ ಕ್ಷೇತ್ರ, ನಿಸರ್ಗ ರಮಣೀಯ ಕ್ಷೇತ್ರವಾದಂಥ ಕಪಿಲಧಾರದಲ್ಲಿ ಜನ್ಮ ತಾಳುತ್ತಾರೆ ಶ್ರೀ ಮನ್ಮಥ ಸ್ವಾಮಿಗಳು. ಬಾಲ್ಯದಿಂದಲೇ ಸಮಾನತೆ, ಸದ್ಗುಣ, ಹೃದಯ ವೈಶಾಲ್ಯತೆ, ಆತ್ಮನೇ ದೇವರು, ಸಮಾನತೆಯೇ ಸ್ತ್ರೀ ಪುರುಷ ಮೇಲು ಕೀಳು ಎಲ್ಲವನ್ನ ಮೆಟ್ಟಿ ನಿಂತವರೇ ಸಮಾನತೆ, ಸದ್ಗುಣಗಳೇ ಮೂರು ಈ ಧ್ಯೇಯ ವಾಕ್ಯವನ್ನು ಇವರು ಕೊಡ್ತಾರೆ. ಇವರು ಮಾನೂರು ಮಠದ ಮುಂದೆ ಮಾನೂರು ಮಠದ ಶ್ರೀ ಬಸವಯ್ಯ ಸ್ವಾಮಿಗಳ ಪ್ರಭಾವದಿಂದ ಮರಾಠಿ ಲಾವಣಿ ಕಲಿತು ಅಭಂಗಗಳನ್ನು ಮೈಗೂಡಿಸಿಕೊಂಡು ಗಲ್ಲಿ ಗಲ್ಲಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಸಂಚರಿಸಿ ಅಭಂಗಗಳ ಮೂಲಕ ವೈಷ್ಣವ ಪಂಥದ ವಾರಕರಿ ಪಂಥವನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಕಾಲಘಟ್ಟದಲ್ಲಿ ಶಿವ ಆರಾಧನೆ ಮಾಡ್ತಿದ್ದ ಈ ಕಡೆ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಒಂದು ಕಡೆ ಇದ್ದಾಗ ಶಿವ ಆರಾಧನೆ ಜೊತೆಗೆ ವೈಷ್ಣವ ಪಂಥದ ವಾರಕರಿ ಪಂಥದಲ್ಲಿ ಬಹಳಷ್ಟು ನಾ ಮೇಲು ತಾ ಮೇಲು ಕೀಳು ಅನ್ನುವ ನಮ್ಮ ಧರ್ಮವೇ ಶ್ರೇಷ್ಠ ಅಂಥೇಳಿ ಬಹಳ ದೊಡ್ಡ ವಿವಾದ ಎದ್ದ ಸಮಯದಲ್ಲಿ ಶ್ರೀ ಮನ್ಮಥರಾಜರು ನೇರವಾಗಿ ಪಂಢರಪುರ ಕ್ಷೇತ್ರಕ್ಕೆ ತಲುಪಿ ಅಲ್ಲಿ ಆ ವಿದ್ವಾಂಸರನ್ನು ಕುರಿತು ಹೇಳ್ತಾರೆ, ಎರಡು ಧರ್ಮವು ಶ್ರೇಷ್ಠವಾಗಿವೆ, ಯಾರು ಮೇಲು ಕೀಳು, ಯಾವುದು ದೊಡ್ಡದು ಸಣ್ಣದು ಅನ್ನೋದು ಭೇದ ಭಾವ ಮಾಡಬೇಡ ಅಂತೇಳಿ ನೇರವಾಗಿ ವಿಠ್ಠಲ ಮಂದಿರದಲ್ಲಿ ಅವರಿಗೆಲ್ಲ ಎರಡು ದೇವರ ದರ್ಶನವನ್ನು, ಶಿವನ ಮತ್ತು ವಿಠ್ಠಲನ ದರ್ಶನವನ್ನು ಏಕಕಾಲದಲ್ಲಿ ಮಾಡಿಸಿ, ಈ ಧರ್ಮ ನನ್ನದು ಹೆಚ್ಚು ಅಂಥೇಳಿ ಅನ್ನುವುದನ್ನು ಏಕ ಸಮಾನತೆಯನ್ನು ತೋರಿಸಿಕೊಟ್ಟು ಮುಂದೆ ಇವರು ಎರಡು ಪಂಥಗಳನ್ನು, ವೈಷ್ಣವ ಪಂಥವನ್ನು ವೀರಶೈವ ಧರ್ಮದ ಎತ್ತಿಕೊಂಡು ಸಾಗಿದ ಶರಣರಲ್ಲಿ ಶರಣಯೋಗಿ ಅಂತೇಳಿ ಬಿರುದನ್ನು ಪಡೀತಾರೆ. ಶರಣರಲ್ಲಿ ಮಹಾಶರಣ ಶರಣಯೋಗಿ ಶ್ರೀ ಮನ್ಮಥ ಸ್ವಾಮಿಗಳನ್ನು ಅನ್ಸ್ಕೋತಾ ಸಾಕಷ್ಟು ಪವಾಡಗಳನ್ನು ಮಾಡ್ತಾ ಹೋಗ್ತಾರೆ. ಹೀಗಾಗಿ ಇವರು ಸ್ವಯಂ ಪ್ರಕಾಶ, ಜ್ಞಾನಬೋಧ, ಗುರುಗೀತ, ಶಿವಗೀತೆ, ಶ್ರೀ ಪರಮ ರಹಸ್ಯವನ್ನು ಬರೆದು ಈ ಲೋಕಕ್ಕೆ ಅರ್ಪಣೆ ಮಾಡ್ತಾರೆ. ಹೀಗಾಗಿ ಬಹಳಷ್ಟು ವೀರಶೈವ ಧರ್ಮದಲ್ಲಿ ಷಡಸ್ಥಳ, ಅಷ್ಟಾವರಣ, ಸಿದ್ಧಾಂತ ಶಿಖಾಮಣಿ, ಶಿವನ ಭಕ್ತಿಗೀತೆಗಳನ್ನು ರಚನೆ ಮಾಡಿ ವೈಷ್ಣವ ಪಂಥದ, ವಾರಕರಿ ಪಂಥದ ಎರಡನ್ನ ಸಮಾನವಾಗಿ ಎತ್ತಿಕೊಂಡು ಹೋದವರು 15ನೇ ಶತಮಾನದ ಶ್ರೀ ಮನ್ಮಥ ಸ್ವಾಮಿಗಳು. ಇವರು 1561ರಲ್ಲಿ, 1561ರಲ್ಲಿ ಜನಿಸಿ 1631ರವರೆಗೆ ಧರ್ಮ ಪ್ರಭಾವನೆ ಮಾಡುತ್ತಾ ಸಾಗಿದವರು ಶ್ರೀ ಮನ್ಮಥ ಸ್ವಾಮಿಗಳು. ತಮ್ಮ ಜೀವನದಲ್ಲಿ ದಾಂಪತ್ಯ ಜೀವನವೇ ಬೇಡ, ನನಗೆ ಲಿಂಗವೇ ಸತಿಪತಿ. ಹೀಗಾಗಿ ಎರಡು ಧರ್ಮಗಳನ್ನು ಲಿಂಗ ಪೂಜೆಯ ಬಗ್ಗೆ ಸಾಕಷ್ಟು ಉಲ್ಲೇಖವನ್ನು ಮಾಡ್ತಾರೆ. ಹೀಗಾಗಿ ಅದುವೇ ಸರ್ವಸ್ವ. ಹೀಗಾಗಿ ಮರಾಠಿ ವಾರಕರಿ ಸಂಪ್ರದಾಯ, ವೀರಶೈವದ ಶಿವ ಆರಾಧನೆ ಜೊತೆಗೂಡಿಸಿಕೊಂಡು ಸಾಗಿದವರು ಶ್ರೀ ಮನ್ಮಥ ಸ್ವಾಮಿಗಳು. 1631ರಲ್ಲಿ ಲಿಂಗೈಕ್ಯರಾಗ್ತಾರೆ. ಈ ದೇಹವನ್ನು ಬಿಟ್ಟು ಸ್ವರ್ಗದ ಹೋದರೂ ಕೂಡ ಅವರು ಮಾಡಿದಂಥ ಎರಡು ಧರ್ಮಗಳನ್ನು ಒಟ್ಟಿಗೆ ಸಾಗಿಸಿದಂಥ ಹೆಗ್ಗಳಿಕೆ ಶ್ರೀ ಮನ್ಮಥ ಸ್ವಾಮಿಗಳಿಗೆ ಸಲ್ಲತ್ತೆ. ಹೀಗಾಗಿ ಎಷ್ಟೋ ಶರಣರು ನಮಗೆ ಇನ್ನೂ ಗೊತ್ತಿಲ್ಲ, ಅವುಗಳನ್ನು ದೃಶ್ಯ ಕಾವ್ಯ ಮೂಲಕ ನಿಮಗೆಲ್ಲ ತೋರಿಸುವ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಸಂಗ್ರಹಗಳನ್ನು ಮತ್ತೆ ಮುಂದೆ ತರುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು, ವಂದನೆಗಳು, ಶರಣು ಶರಣಾರ್ಥಿ.